ಸರ್ಕಾರ ಯೋಜನೆ ನಿಲ್ಲಿಸಲ್ಲ, ಮುಂದುವರಿಸ್ತೀವಿ ಅಂತ ಹೇಳಿದ್ರೆ, ಬಟ್ ಜನರದ್ದು ನಿಲ್ಲಿಸ್ಬೇಕು ಅನ್ನೋದು ಒತ್ತಾಯ ಇರೋದು ನಿಮ್ ಕ್ಷೇತ್ರದ ಸ್ಪೆಷಲಿ.
ಜನರ ಅಭಿಪ್ರಾಯ ಏನಾಯಿತು, ನಂದು ಅಭಿಪ್ರಾಯ ಅದೇ. ನಾನು ಕೂಡ ನಿಲ್ಲಿಸಬೇಕು ಅಂತಲೇ ಪ್ರಾರಂಭದಿಂದಲೂ ಕೂಡ ನಾನು ಹೇಳ್ತಾ ಬಂದಿದ್ದೀನಿ. ನಿನ್ನೆನೂ ಕೂಡ ಡೆಪ್ಟಿ CM meet ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಸಾಯಂಕಾಲದವರೆಗೂ ಕಾದೆ. ನನಗೆ ಆರೋಗ್ಯ ಸರಿ ಇರಲಿಲ್ಲ, ನಾನು ಹೆಚ್ಚಿಗೆ ಹೊತ್ತು ಕಾಯ್ಲಿಕ್ಕೆ ಆಗಲಿಲ್ಲ. ಅದಕ್ಕೆ ಇವತ್ತು ಸಂಜೆ ಕೂಡ ಹೋಗ್ತಾ ಇದ್ದೀನಿ. ಅದ್ರ ಬಗ್ಗೆ ಆಗ್ತಕ್ಕಂಥ ನ್ಯೂನತೆ ಬಗ್ಗೆ ನಾನು ಆಲೇ ಟೆಕ್ನಿಕಲ್ ಕಮಿಟಿ ಮುಂದೂ ಕೂಡ ಹೇಳಿದ್ದೀವಿ, ಇದು ಸರಿಯಾದ ಕ್ರಮ ಅಲ್ಲ ಅಂತಕ್ಕಂಥದ್ದನ್ನ ಅವ್ರಿಗೂ ಕೂಡ ಮನವರಿಕೆ ಮಾಡಿಕೊಟ್ಟಿದ್ವಿ. ಅವರು ಒಂದು ರೀತಿ ಹಠಕ್ಕೆ ಬಿದ್ದ ರೀತಿಯಲ್ಲಿ ಅಲ್ಲೇ ತಗೊಂಡೋಗ್ಬೇಕು ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ಮಾಡ್ತಾ ಇದ್ದಾರೆ. ಆದರೆ ಅವ್ರಿಗೆ ಅವಕಾಶ ಇದೆ. ಈಗ ನಾವು ಬುಗುಡ್ನಹಳ್ಳಿವರೆಗೂ 950 ಕ್ಯೂಸೆಕ್ಸ್ ತರಲಿಕ್ಕೆ ಡಿಸೈನ್ ಐತೆ, ಅದನ್ನು ಮುಂದಕ್ಕೆ ಅದೇ ರೀತಿ ಮಾಡ್ಕೊಂಡು ಹೋದ್ರೆ ಅವ್ರಿಗೆ ಈಸಿಯಾಗಿ ಇದೆ. ಈಗ ಹಾಕಿರೋದು ಅರ್ಧ ಫಂಡಿಗೆ ಅವ್ರಿಗೆ ಕೆಲಸ ಆಗುತ್ತೆ. ಈಗ ಅಕ್ವೇಷನ್ ಆಗೋಗಿದೆ, ಹೇಮಾವತಿ ನಾಲೆ ಅಕ್ವೇಷನ್ನು ಆಗಿದೆ, ಅದನ್ನೇ ವೈಡನ್ ಮಾಡ್ಕೊಂಡು ಹೋದ್ರೆ ಅಲ್ಲಿ ನೀರು ಸರಾಗವಾಗಿ ಹೋಗುತ್ತೆ. ಸುಮ್ಮನೆ ಇಲ್ಲಿ ಎಲ್ರಿಗೂ ತೊಂದರೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ, ಇದು ಆಗಬಾರ್ದು.
ಸರ್, ಈಗ ನೀವು ಹೇಳಿದಿರಿ, ಆದ್ರೂ ನಿಮ್ ಮಾತು ಕೇಳ್ತಿರೋ ಸರ್ಕಾರ ಏನು ನಿಮ್ಗೆ ಬೆಲೆ ಇಲ್ವಾ ಅಥವಾ ನಿಮ್ ಮಾತಿಗೆ ಗೌರವ ಕೊಡ್ತಿಲ್ವಾ ಸರ್ಕಾರ, ಹೆಂಗೆ ಅಂತ? ಈಗ ಶಾಸಕರು ಇರುವಂತದ್ದು, ನೀವು ಅದೇ ಪಕ್ಷದಲ್ಲಿ ಇರುವಂತದ್ದು ಹೇಗೆ?
ಹೌದು, ನಾನು ಅದನ್ನೇ ಮಾತನಾಡ್ತಾ
ಯಾರ ಹಠ ಇಷ್ಟೊಂತರ ಹಠ ಯಾಕೆ?
ಸರ್, ಅದನ್ನೇ ಫೈನಲ್ ಆಗಿ ನಾನು ನೀರಾವರಿ ಸಚಿವರ ಹತ್ರ ಮಾತನಾಡಬೇಕು ಅಂತಕ್ಕಂಥದ್ದನ್ನೇ 2 ದಿವಸದಿಂದ ವೇಟ್ ಮಾಡಿದ್ದೀನಿ, ಸಿಕ್ಕಲಿಲ್ಲ ನನಗೆ. ನಾಳೆ ಇವತ್ತು ಸಂಜೆ ಹೋಗ್ತೀನಿ, ಇವತ್ತು ಸಂಜೆ ಬರ್ಲಿಕ್ಕೆ ಹೇಳಿದ್ರೆ ಹೋಗ್ತೀನಿ, ನೋಡೋಣ, ಮಾತಾಡ್ತೀನಿ. ಮಾತಾಡಿದಾದ್ಮೇಲೆ
ಬಟ್ ಅದು ಬರಬೇಕು.
ರೈತರದ್ದು ಒತ್ತಾಯ ಇತ್ತು ಸರ್, ನೀವು ಕೂಡ ಫೀಲ್ಡ್ ಬರಬೇಕಾಗಿತ್ತು, ಪ್ರತಿಭಟನೆ ಮಾಡಬೇಕಾಗಿತ್ತು ಅಂತ ಹೇಳಿ
ಮೆಸೇಜ್ ಈ ತರ ಪಾಸ್ ಆಗ್ತಿದೆ, ವಾಸು ಅವರು ಏನು ಕೆಲಸ ಮಾಡ್ತಿಲ್ಲ, ಈಗ ಯೋಜನೆ ಪರವಾಗವ್ರೆ ಅನ್ನೋದು ಮೆಸೇಜ್ ಇಡೀ ನಿನ್ನೆ ಪ್ರತಿಭಟನೆ ಕೇಳಿ ಬಂದಿರೋದು ಇದು.
ರೈತರಲ್ಲಿ ತುಂಬಾ ಒತ್ತಾಯ ಇದ್ದಿದ್ದು ಅದೇ ಸರ್, ಯಾಕೆ ಬಂದಿಲ್ಲ?
ಆಯಿತು. ಆ ಪ್ರತಿಭಟನೆ ಮಾಡಿರೋರು ಯಾರು ಎತ್ತ ಎಲ್ಲ ನನಗೆ ಚೆನ್ನಾಗಿ ಗೊತ್ತಿದೆ. ಅವರೇನು ನನ್ನ ಪರವಾಗಿ ಹೇಳ್ತಾರ? ಅವರು ವಿರುದ್ಧ ಗೇಮ್ ಮಾಡ್ಕೊಬೇಕು ಅಂತ ಮಾಡ್ತಾ ಇರ್ತಕ್ಕಂಥವ್ರು ನನ್ನ ಪರವಾಗಿ ಎಲ್ಲಿ ಮಾತಾಡೋಕ್ಕಾಗುತ್ತೆ? ಅವ್ರ ವಿರುದ್ಧನೇ ಹೇಳೋದು, ನನ್ನ ಪರವಾಗಿ ಯಾರು ಹೇಳೋಕ್ಕಾಗಲ್ಲ. ಅಲ್ಲಿ ನನ್ನ ವಿರುದ್ಧ ಧಿಕ್ಕಾರ ಕೂಗಿರ್ತಾರೆ, ನನ್ನ ವಿರುದ್ಧ ಹೆಂಗ್ ಬೇಕು ಹಂಗೆ ಹೇಳಿರ್ತಾರೆ. ಅಲ್ಲಿ ಸೇರ್ಕೊಂಡಿರೋರು ಯಾರು? 30-25 ವರ್ಷದಿಂದ ನನ್ನ ವಿರುದ್ಧ ಇರೋರೇ ಅಲ್ಲಿ ಸೇರ್ಕೊಂಡಿದ್ದಂಥವ್ರು. ನನ್ನ ಪರವಾಗಿರ್ತಕ್ಕಂಥವ್ರು ಯಾರು ಅಲ್ಲಿ ಸೇರ್ಕೊಂಡಿರ್ಲಿಲ್ಲ.
ಹಾಗಾದ್ರೆ ನಿನ್ನೆ ಪ್ರತಿಭಟನೆ ಏನು ಅಂತ ಹೇಳಿ ಸರ್, ಪ್ರತಿಭಟನೆ ಬಗ್ಗೆ ಏನ್ ಹೇಳ್ತೀರಾ?
ಪ್ರತಿಭಟನೆ ಮಾಡಿದ್ದಾರೆ. ನಾನು ಆ ಪ್ರತಿಭಟನೆನ ವಿರೋಧ ಮಾಡ್ತಕ್ಕಂಥ ಪ್ರಶ್ನೆಯನ್ನು ಉದ್ಭವ ಆಗಲ್ಲ. ನಾನು ಕೂಡ ಅದಕ್ಕೆ ಸಹಮತ ವ್ಯಕ್ತಪಡಿಸ್ತಕ್ಕಂಥವನು, ಪ್ರತಿಭಟನೆ ಮಾಡ್ತಕ್ಕಂಥದ್ದಕ್ಕೆ ನನ್ನ ಸಹಮತನೂ ಕೂಡ ಇದೆ. ಆದರೆ ನೀವು ಹೇಳಿದ್ಕೆ ನನ್ನ ವಿರೋಧ ಇದೆ ಅಷ್ಟೇ. ಅವರು ಅಲ್ಲಿದ್ದರು ವಾಸುಪ ಅದೇ ಅವರು, ಅದಕ್ಕೆ ನಾನು ವಿರೋಧ, ಅದಕ್ಕೆ ನಾನು ವಿರೋಧ ಇದೆ.
ಅಲ್ಲ, ನಾವ್ ಹೇಳಿದಲ್ಲ, ಅಲ್ಲಿದ್ದು ಜನದ ಅಭಿಪ್ರಾಯ ನಾನು ನಿಮಗೆ ಎಕ್ಸ್ಪ್ರೆಸ್ ಮಾಡಿದ್ದು.
ಅಲ್ಲಿ ಜನ ಯಾರು ಅವ್ರ ಪರವಾಗಿದ್ದಾರೆ, ಕೆಲಸ ಮಾಡೋದ್ರು ಪರವಾಗಿದ್ದಾರೆ MLA ಅವರು ಅಂತ ಹೇಳಿರು, ಅದಕ್ಕೆ ನಾನು ವಿರೋಧ ಇದೆ ಅಷ್ಟೇ.
ಹೆಂಗೆ ಸರ್ ಮತ್ತೆ ಈಗ ನೀವು ವರ್ಕ್ ಮಾಡ್ತಿದ್ದಕ್ಕೆ ವಿರೋಧ ಇದೆ ಅಂತ ಹೆಂಗೆ ಮತ್ತೆ ಕಾಣುವಂಥದ್ದು ಹೇಗೆ?
ಸರ್, ಇದು ಸರ್ಕಾರನೇ ಇದರಲ್ಲಿ ಕ್ರಮ ಕೈಗೊಳ್ಳಬೇಕಾಗುತ್ತೆ.
ಅಲ್ಲ, ನಿಮ್ಮ ಎಫರ್ಟ್ ಕಾಣೋದು ಹೇಗೆ ಅಂತ.
ಸರ್ಕಾರದ ಅಲ್ಲ, ಸರ್ಕಾರದ ಲೆವೆಲ್ಲಾಗೆ ಅದು ಮಾಡಬೇಕಾಗುತ್ತೆ. ಈಗ ಜಿಲ್ಲಾ ಉಸ್ತುವಾರಿ ಸಚಿವರಿದ್ದಾರೆ, ಇಲ್ಲಿಬ್ಬರು ಸಚಿವರಿದ್ದಾರೆ, ಅವ್ರ ತಾಲೂಕಿಗೂ ಕೂಡ ಕುಡಿಯೋ ನೀರಿಗೆ ಹೋಗ್ತಕ್ಕಂಥದ್ದು ಮೇಜರಾಗಿ ನಮ್ಮ ತಾಲೂಕಿಗೆ ಅದರಿಂದ ಅನುಕೂಲ ಆಗ್ತಕ್ಕಂಥದ್ದು, ಮತ್ತು ಹಣ ಇವತ್ತು ಮಾಡಿದರೆ ಅನಾನುಕೂಲ ಆಗ್ತಕ್ಕಂಥದ್ದು ನಮ್ಮ ತಾಲೂಕಿಗೆ. ಅದರಿಂದ ನಾನು ಅವರಿಬ್ಬರಲ್ಲೂ ಕೂಡ ಮನವಿ ಮಾಡ್ತೀನಿ. ಮತ್ತು ಸಂಬಂಧಪಟ್ಟಿರ್ತಕ್ಕಂಥ ಸಚಿವರಲ್ಲೂ ಕೂಡ ನೀರಾವರಿ ಸಚಿವರಲ್ಲೂ ಕೂಡ ನಾನು ಇವತ್ತು ಸಂಜೆ ಮಾತಾಡ್ತೀನಿ. ಅದಾದಮೇಲೆ ಮುಖ್ಯಮಂತ್ರಿಗಳ ಜೊತೆ ಮಾತಾಡ್ತೀನಿ. ಆಮೇಲೆ ನೋಡೋಣ ಅವ್ರು ಏನೇನು ಹೇಳ್ತಾರೆ ಅನ್ನೋದ್ರ ಬಗ್ಗೆ ಡಿಸೈಡ್ ಮಾಡ್ತೀನಿ. ಆಮೇಲೆ ಈಗ
ಸರ್, ಕುಣಿಗಲ್ದಲ್ಲಿ
ಈ ಒಬ್ಬರ
ಏನಾಗಬೇಕಾಗೈತಿ ಅಂದರೆ, ಇಲ್ಲಿ ನಾವು ಹೋರಾಟ ಮಾಡೋದ್ರಿಂದ ನಾವು ನಿಲ್ಲಿಸ್ತೀವಿ ಅನ್ನೋದು ಅಷ್ಟು ಹಂಗೆ ನನಗೇನು ಅನ್ಸಲ್ಲ.
ಪರ್ಯಾಯ ಮಾರ್ಗ ಏನಿರ್ಬೋದು ಸರ್?
ಪರ್ಯಾಯ ಮಾರ್ಗ
ನಿಮ್ಮ ಪ್ರಕಾರ
ಹೋರಾಟ
ಸರ್ಕಾರ ಗಮನ ತೆಳತಕ್ಕಂಥ ಕೆಲಸ ನಿನ್ನೆ ಮಾಡಿದ್ದಾರೆ. ಅದು ಸರ್ಕಾರದ ಗಮನಕ್ಕೆ ಹೋಗಿದೆ. ನಿನ್ನೆ ಎಲ್ಲ ಹೋರಾಟಗಾರರಿಗೆ ಹೋರಾಟ ಮಾಡಿದ್ರಿಂದ ಸರ್ಕಾರದ ಗಮನಕ್ಕೆ ಇದು ವಿಚಾರ ಹೋಗಿದೆ. ರೈತರ ವಿರೋಧ ಇದೆ ಅನ್ನೋದ್ರ ಮಾಹಿತಿ ಸರ್ಕಾರಕ್ಕಿದೆ. ಅದರಿಂದ ಸರ್ಕಾರನೇ ಏನಾರ ಒಂದು ಡಿಸಿಷನ್ ಮಾಡಬೇಕಾಗುತ್ತೆ.
ಸರ್ಕಾರ
ಆ ಪ್ರಯತ್ನ ನಾವು ಮಾಡ್ತೀವಿ.
ಅಲ್ಲ, ಈಗ ಸರ್ಕಾರ ಹೇಳ್ತಿರೋದು, DK Shivakumar ಅವರು ಹೇಳ್ತಿರೋದು, ನಾವು ಯೋಜನೆ ನಿಲ್ಸಲ್ಲ, ಮುಂದುವರ್ಸೇ ಬರ್ಸ್ತೀವಿ ಅನ್ನೋದು ಮಾತನ್ನ ನಾನು ಸ್ಪಷ್ಟವಾಗಿ ಹೇಳೋರೆ.
ಇನ್ಕ್ಲೂಡಿಂಗ್ ಇನ್ಚಾರ್ಜ್ ಮಿನಿಸ್ಟರ್ ಕೂಡ ನಿನ್ನೆ ಅದೇ
ಯಾವಾಗ ಹೇಳಿದರೆ?
ನೆನ್ನೆ
ಮಾತು ಹೇಳಿದ್ದಾರೆ
ನಿನ್ನೆನೆ ಹೇಳಿದ್ದಾರೆ ಸರ್.
ರಿಯಾಕ್ಟ್ ಮಾಡಿದ್ರೆ ಪರಮೇಶ್ವರ್ ಅವರು ಕೂಡ ಅದನ್ನೇ
ಹ್ಮ್
ಪರಮೇಶ್ವರ್ ಕೂಡ ಅದೇ ಮಾತಾಡಿದ್ದಾರೆ, ಸಿಎಂ ಕೂಡ ಅದೇ ಮಾತಾಡಿದ್ದಾರೆ, ಸರ್ಕಾರಿ ಕೆಲಸಕ್ಕೆ
ಹೇಳಿರುವಂತದ್ದು, ನಾವು ನಿಲ್ಸಲ್ಲ ಯೋಜನೆ ನಡ್ಸ್ಕೊಂಡು ಹೋಗ್ತೀವಿ ಅಂತ.
ಅಷ್ಟು ಪ್ರತಿಭಟನೆ
ಅಡ್ಡಿಪಡಿಸೋದು.
ಪರಮೇಶ್ವರ್ ಅವ್ರು ಹೇಳ್ತಾರೆ, ಇದು ಬಿಜೆಪಿ ಜೆಡಿಎಸ್ ಅವರ ರಾಜಕೀಯ ಉದ್ದೇಶ ಇದು ಅಂತ ಅವರು.
ಮಾಡ್ತಾ ಇದ್ದಾರೆ.
ರಾಜಕೀಯ ಅಂತ ಅನ್ನೋದ್ರ ಬಗ್ಗೆ ನಾನು ಅದನ್ನ ವಿಚಾರ ಪ್ರಸ್ತಾಪ ಮಾಡಕ್ ಹೋಗಲ್ಲ. ಹೌದು, ತಗಡೆ ತಾಂತಾರೆ, ರಾಜಕೀಯ ಮೇಲೆ ಯಾವ ತಗೊಳ್ಳೇಬೇಕು, ತಗಡೆ ತಾಂತಾರೆ, ಯಾಕೆ ತಗೊಳ್ಳಲ್ಲ? ಈ ಯೋಜನೆ, ಈ ಥರ ಯೋಜನೆಗಳು ಮಾಡಿದಾಗ ಎಂಥರಿದ್ರೂ ಅದರ ರಾಜಕೀಯದ ಬೆನಿಫಿಟ್ ತಾಂಡೇ ತಗೊಂತಾರೆ. ಆ ಕೆಲಸ ಅವ್ರು ಮಾಡ್ತಾರೆ. ಇವ್ರಿಗೆ ಪಕ್ಷ ಅಧಿಕಾರದಾಗಿದ್ದಾಗ, ವಿರೋಧ ಪಕ್ಷದಾಗಿದ್ದಾಗ ಇವರು ಅದೇ ಮಾಡೋದು, ಅವರಿದ್ದಾಗ ಅವರು ಅದೇ ಮಾಡೋದು. ಎಲ್ಲರೂ ರಾಜಕೀಯಕ್ಕೋಸ್ಕರನೇ ಮಾಡೋದು. ಆದರೆ ಇದು ಮೂಲತಃ ಇದರಲ್ಲಿ ರಾಜಕೀಯ ಬೆರೆಸ್ತಕ್ಕಂಥ ಉದ್ದೇಶ ಅಲ್ಲ. ಪ್ರಾಮಾಣಿಕವಾಗಿ ಎಲ್ಲೆಲ್ಲಿ ಹೇಮಾವತಿ ಕ್ಯಾಚ್ಮೆಂಟ್ ಏರಿಯಾಗಳಿದೆ, ಹೇಮಾವತಿ ನೀರು ಎಲ್ಲಿವರೆಗೂ ಅದು ಹರಿತಾ ಇದೆ, ಆ ತಾಲೂಕುಗಳಿಗೆ ಇದು ಈ ಯೋಜನೆಯಿಂದ ತೊಂದರೆ ಆಗುತ್ತೆ. ಅಷ್ಟು ಮಾತ್ರ ನಾನು ಸ್ಪಷ್ಟವಾಗಿ ಹೇಳ್ತೀನಿ. ಆ ಒಂದು ಕಾರಣಕ್ಕೆ ನಾನು ಈ ಯೋಜನೆ ವಿರುದ್ಧ ಇರ್ತಕ್ಕಂಥದ್ದು. ಅದನ್ನು ನನ್ನ ಅಭಿಪ್ರಾಯವನ್ನು ನಾನು ಮುಖ್ಯಮಂತ್ರಿಗಳಿಗೂ ಕೂಡ ಸ್ಪಷ್ಟವಾಗಿ ತಿಳಿಸ್ಬೇಕು ಅಂತ ಉದ್ದೇಶ ಇಟ್ಕೊಂಡಿದ್ದೀನಿ. ನಾಳೆ ನಾನು ಬೆಂಗಳೂರಲ್ಲಿ ಇರ್ತೀನಿ, ಆ ವಿಚಾರ ಪ್ರಸ್ತಾಪ ಮಾಡ್ತೀನಿ.
ಅಲ್ಲ ಸರ್, ಇಷ್ಟೊಂದು ಪ್ರತಿಭಟನೆ ಆಗ್ತಾ ಇದೆ.
ಸರ್, ಕುಣಿಗಲ್ MLA ಹೇಳ್ತಾರೆ ಯಾವುದೇ ಕಾರಣಕ್ಕೂ ಮಾಗಡಿಗೆ ನೀರು ತಗೊಂಡು ಹೋಗೋದಿಲ್ಲ, ಬರೀ ಕುಣಿಗಲ್ ಅಷ್ಟೇ ಅಂತ ಹೇಳ್ತಾರೆ. ಆದ್ರೆ ನಿನ್ನೆ ಮಾಗಡಿ ಶಾಸಕರು ಬಾಲಕೃಷ್ಣ ಹೇಳ್ತಾರೆ, DK Shivakumar ಮಾಗಡಿಗೆ ನೀರು ತರೋದಕ್ಕೆ ಕಮಿಟ್ ಆಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ಸರ್.
ಸರ್, ಅದ್ರ ಬಗ್ಗೆ ಅಲೋಕೇಶನ್ನು ಅವ್ರಿಗೇನು ಅಲೋಕೇಶನ್ ಆಯಿತು, ಅದನ್ನು ಎಲ್ಲೆಲ್ಲಿ ತಗೊಂಡು ಹೋಗ್ತಾರೋ ಅದ್ರ ಬಗ್ಗೆ ನಾವು ಇಲ್ಲಿ ಮಾತಾಡೋದು ಅಷ್ಟೊಂದು ಅಪ್ರಸ್ತುತ. ನಮಗೆ ಈ ಯೋಜನೆ ತಗೊಂಡೋಗೋಕ್ಕೆ ನಾವೇನು ವಿರೋಧ ಇಲ್ಲ, ಅದನ್ನು ನಾವು ಪ್ರಾರಂಭದಿಂದಲೂ ಹೇಳ್ತಾ ಇದ್ದೀವಿ. ಆ ಯೋಜನೆ ಮಾಡಿ, ಅವ್ರಿಗೂ ಅಲ್ಲಿರ್ತಕ್ಕಂಥವ್ರು ರೈತರೇ, ಅವ್ರೇನು ಬೇರೆಯವರಲ್ಲ, ಅವರು ನಮ್ಮ ಜಿಲ್ಲೆ ರೈತರೇ, ಅವ್ರಿಗೆ ಮಾಡಿ. ಆದರೆ ಯಾವ ರೀತಿ ಮಾಡ್ಬೋದೋ ಆ ರೀತಿಲಿ ಮಾಡ್ತಕ್ಕಂಥದ್ದನ್ನ ಮಾಡಿ, ವ್ಯವಸ್ಥಿತವಾಗಿ ಮಾಡಿ. ಅದು ನಡೀತದೆ ಅಂತ ಹೇಳ್ಬಿಟ್ಟು ಹೆಂಗೆಂಗೋ ಮಾಡ್ತಕ್ಕಂಥದ್ದು, ಇಂದಿನ ರೈತರಿಗೆ ಎಲ್ಲರಿಗೂ ತೊಂದರೆ ಕೊಡ್ತಕ್ಕಂಥದ್ದು ಸರಿಯಲ್ಲ ಅಂತಕ್ಕಂಥದ್ದು ನಮ್ಮ ಅಭಿಪ್ರಾಯ ಆಗಿರ್ತಕ್ಕಂಥದ್ದು. ಯಾಕೆಂದರೆ ಅಲ್ಲಿ ಪೈಪ್ ಲೈನಲ್ಲಿ ತಗೊಂಡೋಯ್ತು ಅಂತಂದರೆ ಎಷ್ಟು ನೀರು ಹೋಗುತ್ತೆ, ಎಷ್ಟು ಅಲ್ಲಿಂದ ಡ್ರಾ ಆಗುತ್ತೆ, ಯಾರಿಗೂ ಗೊತ್ತಾಗಲ್ಲ ಅದ್ರ. ಅದರಿಂದ ಈ ಯೋಜನೆ ಮಾಡ್ತಕ್ಕಂಥದ್ದು ಸರಿ ಇಲ್ಲ ಅಂತಕ್ಕಂಥದ್ದು ನನ್ನ ವಾದ ಅಷ್ಟೇ.
ಸರ್, ಮತ್ತೆ.